ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಧ್ರುವಂತ್ ಅವರು ರಕ್ಷಿತನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾಳು ಕೂಡ ಧ್ರುವಂತ್ ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಮೆಣಸಿನ್ಕಾಯಿ ತಿನ್ನೋದು. ಈ ಮೆಣಸಿನ್ಕಾಯಿ ತಿನ್ನೋ ಟಾಸ್ಕ್ ಏನಕ್ಕೆ ಬಂದಿದೆ ಅಂತೆಲ್ಲ ಮಾತಾಡೋಣ. ಒಂದು ವಿಷಯ ಕ್ಲಾರಿಫೈ ಮಾಡಿ ನನಗೆ, ಮಂಗಳೂರವರು ಈ ವಿಡಿಯೋ ಯಾರಾದ್ರೂ ನೋಡ್ತಾ ಇದ್ರೆ ಗೊತ್ತುಂಟಾ ಎಂತ ಮರೆಯ ಈ ಪದ ಯೂಸ್ ಮಾಡ್ತಾರಲ್ಲ ಅಂತ ಕಮೆಂಟ್ ಮಾಡಿ. ಯಾಕೆ ಅಂದ್ರೆ ನಾನು ಮಂಗಳೂರಿನವನು, ಇಂಥ ಪದಗಳೆಲ್ಲ ಯೂಸ್ ಮಾಡಲ್ಲ, ನಾನು ಈ ರೀತಿ ಮಾತಾಡಲ್ಲ ಅಂತ ಹೇಳಿ ರಕ್ಷಿತ್ ಅವರಿಗೆ ಒಂದು ಟಾಂಟ್ ಕೊಡ್ತಾ ಇದ್ದಾರೆ ಧ್ರುವಂತ್ ಅವರು. ಕೇವಲ ಇಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಟಾರ್ಗೆಟ್ ಅನ್ನೋ ಪದ ಬೇಡ, ಬಟ್ ಧ್ರುವಂತ್ ಅವ್ರು ಮಾತ್ರ ನಮ್ಮ ಗಿಲ್ಲಿ ಅವರಿಗೆ ಮತ್ತು ನಮ್ಮ ಯಾರು ರಕ್ಷಿತ್ ಅವರಿಗೆ ಒಂದು ಟಾಂಟ್ ಕೊಡ್ತಾ ಇದ್ದಾರೆ, ಟಾರ್ಗೆಟ್ ತರ ಮಾತಾಡ್ತಾ ಇದ್ದಾನೆ ಆ ಒಂದು ವಿಷಯದಲ್ಲಿ. ಆ ಪ್ರೋಮೋ ಹೇಗಿದೆ, ಪ್ರೋಮೋ ಬಗ್ಗೆ ಯಾಕೆ ಆ ಪ್ರೋಮೋ ಬಂದಿದೆ, ಅಲ್ಲಿ ವಿಷಯ ಆಗಿದ್ದೇನು, ಯಾವ ರೀತಿ ಅದೆಲ್ಲ ಮಾತುಗಳು ಆಡ್ತಾ ಇದ್ದಾರೆ ಧ್ರುವಂತ್ ಅವರು. ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಅಲ್ಲೂ ಕೂಡ ಬುದ್ಧಿ ಹೇಳಿದ್ಮೇಲೂ ಕೂಡ ಇವರು ತಿಳ್ಕೊಳಲ್ಲ, ನಾನು ಇರೋದೇ ಹೀಗೆ ಸ್ವಾಮಿ ಅನ್ನೋ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡೋಣ, ಪ್ರೋಮೋದಲ್ಲಿ ಏನಿದೆ ಅಂತ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಪ್ರೋಮೋ ಬಗ್ಗೆ ಮಾತಾಡೋಣ. ಈ ಪ್ರೋಮೋ ಒಂದು ಚಟುವಟಿಕೆ ಆಗಿರುತ್ತೆ, ಅಂದ್ರೆ ಮೆಣಸಿನ್ಕಾಯಿ ತಿನ್ಬೇಕು, ಒಂದ್ ಒಂದು ಕಂಟೆಸ್ಟೆಂಟ್ ಬಂದ್ಬಿಟ್ಟು ಇಬ್ರು ಕೊಡ್ಬೇಕು. ಆಲ್ಮೋಸ್ಟ್ ಅಲ್ಲಿ ನಾಮಿನೇಷನ್ಸ್ ಅನ್ಕೊಂಡಿದ್ದೀನಿ ನಾನು, ಬಟ್ ನೋಡೋಣ ಎಪಿಸೋಡ್ ಅಲ್ಲಿ ಏನಂತ. ಈ ಚಟುವಟಿಕೆ ಏನಾಗುತ್ತೆ ಅಂದ್ರೆ, ಎಸ್ಪೆಷಲಿ ನಮ್ಮ ಧ್ರುವಂತ್ ಅವ್ರ ಬಗ್ಗೆ ಮಾತಾಡೋಣ. ಧ್ರುವಂತ್ ಅವ್ರು ಬಂದಾಗ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಗಿಲ್ಲಿ ಅವ್ರಿಗೆ ಮೆಣಸಿನ್ಕಾಯಿ ಕೊಡ್ತಾರೆ. ಅಲ್ಲ ಎಂತ ಮರ ಇವರು, ಬನೀನ್ ಹಾಕೋದು ಕಷ್ಟನಾ ಬಿಗ್ ಬಾಸ್ ಮನೆಯಲ್ಲಿ? ನೀನ್ ಬನೀನ್ ಹಾಕೊಂತೀಯ, ಬಡವನಾಗಿ ತೋರ್ಸ್ಕೊಂತೀಯ, ಬಡವನಾಗಿ ಪೋಟ್ರೆ ಮಾಡ್ಕೊಂತೀಯ, ಬಡವನಾಗಿರ್ತೀಯ. ಇಲ್ಲಿ ನೋಡಿ ಬಿಗ್ ಬಾಸ್ ಮನೇಲಿ ಎಂತೆಂತ ವ್ಯಕ್ತಿಗಳಿರ್ತಾರೆ ಅಂದ್ರೆ ಇದಕ್ಕೆ ಒಂದು ಉದಾಹರಣೆ ಆಗುತ್ತೆ. ಇಲ್ಲಿ ಬರ್ಮೋಡ್ ಹಾಕೊಳೋದು ಕಷ್ಟ, ಬನೀನ್ ಹಾಕೊಳೋದು ಕಷ್ಟ, ಒಳ್ಳೆ ಡ್ರೆಸ್ ಹಾಕೊಳೋದು ಕಷ್ಟ. ಒಳ್ಳೆ ಡ್ರೆಸ್ ಹಾಕೊಂಡ್ರೆ ಸಾಹುಕಾರ ಅಂತಾರೆ, ಬನೀನ್ ಹಾಕೊಂಡ್ರೆ ಬಡವ ಅಂತಾರೆ. ಈ ರೀತಿ ಆದಾಗ ಗಿಲ್ಲಿನ ಆ ಕಾರಣಕ್ಕೇನೆ ಮೆಣಸಿನ್ಕಾಯಿ ಕೊಡ್ತಾರೆ ಅಂತ, ಆ ಕಾರಣಕ್ಕೇನೆ ನಾಮಿನೇಟ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಗೊತ್ತಿಲ್ಲ ಇದು ನಾಮಿನೇಟ್ ಆಗಿಲ್ಲ ಒಂದು ಚಟುವಟಿಕೆ ಅಂತ, ನನಗೆ ನಾಮಿನೇಟ್ ಅನ್ಸುತ್ತೆ. ಬಟ್ ಇವ್ರು ಏನಂತ ಅಂದ್ರೆ, ಬನೀನ್ ಹಾಕೊಂತೀರಾ, ನೀವು ಬಡವನ್ ತರ ಪೋಟ್ರೆ ಮಾಡ್ತೀರಾ, ನಿಮ್ ತರ ನಾನು ಅಂದ್ರೆ ಸ್ನಾನ ಮಾಡಲ್ಲ, ನೀನ್ ಕೆರ್ಕೊಂತ ಇರ್ತೀಯ, ನೀನ್ ಗಲೀಜಾಗಿರ್ತೀಯ ಅಂತ ಹೇಳಿ ಗಿಲ್ಲಿ ಬಗ್ಗೆ ಪೋಟ್ರೆ ಮಾಡ್ತಾ ಇದ್ದಾನೆ. ಖಂಡಿತವಾಗ್ಲೂ ಇದು ಒಬ್ಬ ಒಂದು ವ್ಯಕ್ತಿ ಏನಂದ್ರೆ, ಈಗ ಏನೇ ವಿಷಯಗಳಿಡಿ, ಬಟ್ ಬನೀನ್ ಹಾಕೊಂತೀರಾ, ನೀವು ಸ್ನಾನ ಮಾಡಲ್ಲ ಅನ್ನೋದಂದಾಗ ಒಂದು ಪರ್ಸನಲ್ ಅಟ್ಯಾಕ್ ಆಗುತ್ತೆ, ಒಬ್ಬ ವ್ಯಕ್ತಿನ ಕೀಳು ಮಟ್ಟ ಆಗಿ ನೋಡಿದಾಗ ಆಗುತ್ತೆ. ಆ ರೀತಿ ಸ್ವಲ್ಪ ಎಲ್ಲೋ ಸ್ವಲ್ಪ ನೆಗೆಟಿವ್ ಆಗ್ತಾರ ಧ್ರುವಂತರ ಅನಿಸ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ಇನ್ನು ಅದೇ ರೀತಿಯಾಗಿ ಕ್ಲಿಯರ್ ಕಟ್ ಆಗಿ ಮಂಗಳೂರವ್ರನ್ನ, ಮಂಗಳೂರು ಭಾಷೆನ ಟಾರ್ಗೆಟ್ ಮಾಡ್ತಾ ಇದಾರ ಧ್ರುವಂತರ ಅನಿಸ್ತಾ ಇದೆ. ಯಾಕೆ ಅಂದ್ರೆ ನನ್ಗನ್ಸುತ್ತೆ, ನಾನ್ ನೋಡಿದ ಮಟ್ಟಿಗೆ ಆಲ್ಮೋಸ್ಟ್ ಆಲ್ ಈ ರೀತಿ ಎಲ್ಲ ಮಾತಾಡ್ತಾರೆ. ಎಂತ ಗೊತ್ತುಂಟ ಮರ, ಏನ್ ಮರ, ಈ ಪದಗಳು ಅವ್ರ ಕಡೆ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾರೆ, ನಾನು ಕೇಳಿದ್ದೀನಿ. ಬಟ್ ಅವ್ರು ಏನಂತಂದ್ರೆ, ನಮ್ ಮಂಗಳೂರು ಸೈಡ್ ಈ ಪದಗಳೇ ಯೂಸ್ ಮಾಡಲ್ಲ, ನಾವ್ ಯೂಸ್ ಮಾಡಲ್ಲ, ಅವ್ರಿಗೆ ಕನ್ನಡ ಬರುತ್ತೆ ನೀಟಾಗಿ, ಸಾಟರ್ಡೆ ಎಪಿಸೋಡ್ ಮಾತ್ರ ಬರಲ್ಲ, ಇವ್ರು ಬೇಕಂತ ನಾಟಕ ಮಾಡ್ತಾ ಇದಾರೆ, ಇವ್ರು ಫೇಕು ಕಂಪ್ಲೀಟ್ ಆಗಿದ್ದು ಅಂತೆಲ್ಲ ಹೇಳ್ತಾ ಇದಾರೆ. ಸಂಡೇ ಎಪಿಸೋಡ್ ನೋಡಿದ್ರ, ಆ ಎಪಿಸೋಡ್ ಅಲ್ಲಿ ನಮ್ಮ ರಕ್ಷಿತ್ ಅವರು ಅವ್ರ ಕೊಳ್ಳೆಗೆ ಇದು ಹಾಕ್ಬೇಕಾದ್ರೆ ಏನೆಲ್ಲ ವಿಷಯಗಳು ನಡೆದಿತ್ತಂತ ಅದನ್ನೇ ಇಟ್ಕೊಂಡು, ಅದನ್ನೇ ಒಂದು ಟಾರ್ಗೆಟ್ ಮಾಡ್ಕೊಂಡು, ಅದೇ ಒಂದು ಗ್ರಡ್ಜ್ ಇಟ್ಕೊಂಡು ಈ ರೀತಿ ಮಾತಾಡ್ತಾ ಇದ್ದಾರೆ, ಈ ರೀತಿ ಹೇಳ್ತಾ ಇದಾರೆ ಅಂತ ಕ್ಲಿಯರ್ ಕಟ್ ಆಗಿ ಅನಿಸ್ತಾ ಇದೆ.
ಒಂದಂತೂ ಸತ್ಯ, ಧ್ರುವಂತ್ ಅವ್ರು ಯಾವ ರೀತಿ ಅಂದ್ರೆ ವ್ಯಕ್ತಿ ಅಂದ್ರೆ ಅವ್ರ ಮಾತು ಕೇಳಿದ್ರೆ ಅವ್ರು ಸುಮ್ಮನೆ ಇರ್ತಾರೆ, ಅವ್ರ ಮಾತೇನು ಕೇಳಿಲ್ಲ ಅವ್ರಿಗಿಂತ ಚೆನ್ನಾಗ್ ಆಡ್ತಾರೆ. ಅವ್ರನ್ನ ಅವ್ರನ್ನ ಇನ್ನು ಇಗ್ನೋರ್ ಮಾಡಿ ಅವ್ರನ್ನ ಅವಾಯ್ಡ್ ಮಾಡಿ ಬೇರೆ ಹತ್ರ ಚೆನ್ನಾಗಿದ್ದಾರೆ ಅಂದ್ರೆ ಅವ್ರಿಗೆ ಸಹಿಸಕ್ಕಾಗಲ್ಲ. ಯಾಕೆ ಈ ವಿಷಯ ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ಇದಕ್ಕಿಂತ ಮುಂಚೆ ಮಲ್ಲಮ್ಮ ಇದ್ರು ಧ್ರುವಂತರ ಹತ್ರ. ಮಲ್ಲಮ್ಮ ಇದ್ದಾಗ ಮಲ್ಲಮ್ಮ ಮಲ್ಲಮ್ಮ ಅಂತ ಹೇಳಿ ತುಂಬಾ ಚೆನ್ನಾಗಿ ಇದ್ ಮಾಡ್ತಾ ಇದ್ರು, ಚೆನ್ನಾಗಿದ್ರು. ಯಾವಾಗಂದ್ರೆ ಮಲ್ಲಮ್ಮ ಒಂದ್ ಸ್ವಲ್ಪ ಇಗ್ನೋರ್ ಮಾಡಕ್ ಹೋದ್ರು ಅದು ಕೂಡ ಅವರು ಕ್ರೈಂಗ್ ಮಾಡ್ತಾ ಇದ್ರು, ಅಳ್ತಾ ಇದ್ರು. ಈಗ ಅಷ್ಟೇ ರಕ್ಷಿತಾ ಮಲ್ಲಮ್ಮ ಧ್ರುವಂತವ್ರು ತುಂಬಾ ಚೆನ್ನಾಗಿದೆ ಜೋಡಿ. ಅವ್ರು ಯಾವಾಗಂದ್ರೆ ಧ್ರುವಂತರು ಸ್ವಲ್ಪ ಎಡವಟ್ಟುಗಳೆಲ್ಲ ಮಾಡ್ತಾ ಇದ್ರು, ಅದರಿಂದ ಸ್ವಲ್ಪ ರಕ್ಷಿತಾ ದೂರ ಆದ್ರು, ಇಗ್ನೋರ್ ಮಾಡಕ್ಕೆ ಶುರು ಮಾಡಿದ್ರು. ಅದಾದ್ಮೇಲೆ ಧ್ರುವಂತ್ ಅವರಿಗೆ ಕೋಪ ಶುರುವಾಗಿದೆ. ಇದೇ ಕಾರಣಕ್ಕೇನೆ ರಕ್ಷಿತನ ಸ್ವಲ್ಪ ಟಾರ್ಗೆಟ್ ಮಾಡ್ತಾ ಇದಾರ ಧ್ರುವಂತ್ ಅವ್ರು ಅಂತೆಲ್ಲ ಅನಿಸ್ತಾ ಇದೆ. ಯಾಕಂದ್ರೆ ನಾಮಿನೇಟ್ ಮಾಡಿದ್ರೆ ಟಾರ್ಗೆಟ್ ಅಂತಲ್ಲ, ಅವ್ರ ಭಾಷೆನ ಅವ್ರ ಆಟಿಟ್ಯೂಡ್ನ ಇದನ್ನ ಹೇಳೋದು ಸ್ವಲ್ಪ ಇದಾಗುತ್ತೆ. ಅದು ಕೂಡ ಓವರ್ ಆಕ್ಟಿಂಗ್ ಮಾಡ್ಕಂತ ಗೊತ್ತುಂಟ ಮಾರಾಯ, ನಾನು ಅಲ್ಲ ಮಾತಾಡಲ್ಲ ಅಂತ ಸ್ವಲ್ಪ ಮಾತು ತುಂಬಾನೇ ಮಾತಾಡ್ತಾ ಇದ್ದಾರೆ ಧ್ರುವಂತ್ ಅವರು ಕಂಪ್ಲೀಟ್ ಆಗಿ. ಇನ್ನು ಅದಾದ್ಮೇಲೆ ನಮ್ಮ ಇವರು ಮಾಳವ್ರು ಮಾಡಿದಾಗ ಧ್ರುವಂತ್ ಅವ್ರು ಈ ಪದಗಳೆಲ್ಲ ಯೂಸ್ ಮಾಡ್ತಾರೆ. ಯಾಕೆ ನೀವು ರಕ್ಷಿತನ ವಿಷಯ ಬಂದಾಗ ಈ ರೀತಿ ಮಾತಾಡ್ತಾ ಇದ್ರ ಅಂತ ಕೇಳಿದಾಗ ಆ ರೀತಿಯಾಗಿ ನಮ್ಮ ಧ್ರುವಂತ್ ಅವ್ರು ಹೇಳ್ತಾರೆ. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಏನನ್ಸಂತ ಕಮೆಂಟ್ ಮಾಡಿ. ಕಂಪ್ಲೀಟ್ ಆಗಿ ನಮ್ಮ ಧ್ರುವಂತ್ ಅವರು ಏನ್ ಮಾಡಕ್ ಹೊರಟಿದಾರೆ ಅಂದ್ರೆ ಏನೋ ಮಾಡ್ತಾ ಇದಾರೆ. ಒಟ್ಟು ಬಿಗ್ ಬಾಸ್ ಮನೇಲಿ ಈಗ ಆಕ್ಟಿವ್ ಆಗಿದ್ದಾರೆ. ಇಷ್ಟ ದಿನ ಎಲ್ಲೋ ಕೂತ್ಕೊಂಡಿದ್ರು, ಈಗ ಒಳ್ಳೆ ಆಕ್ಟಿವ್ ಆಗಿದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ಫಸ್ಟ್ ಮಲ್ಲಮ್ಮ ಜೊತೆಗಿದ್ರು, ಮಲ್ಲಮ್ಮ ಕಳ್ಸಿದ್ರು. ಈಗ ಚಂದ್ರಪ್ರಭು ಜೊತೆಗಿದ್ರು, ಚಂದ್ರನ್ ಕಳ್ಸಿದ್ರು. ಈಗ ಈ ವಾರ ಯಾರ ಜೊತೆಗೆ ಇರ್ತಾರ ಗೊತ್ತಿಲ್ಲ, ಅವ್ರು ಮನೆಗೆ ಹೋಗ್ತಾರ ಅಂತ ತುಂಬಾ ಫನ್ ಆಗಿ ಕಮೆಂಟ್ಸ್ಗಳು ಬರ್ಬೋದು. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಏನು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.